ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ಸ್ವಪ್ನಾ ಪ್ರದೀಪ್ ಅಂತ. ನಾನು ಕೆಂಗೇರಿ ಉಪನಗರದಿಂದ ಈ ಒಂದು ಶಿಬಿರಕ್ಕೆ ಬಂದಿದ್ದೀನಿ. ವರ್ಕ್ಶಾಪ್ ಅಂತ ಹೇಳ್ಬೋದು, ಶಿ ವರ್ಕ್ಶಾಪ್ಗೆ ಬಂದಿದ್ದೀನಿ. ಮೂರು ದಿನಗಳ ಕಾಲ chakra dhyana ಶಿಬಿರಕ್ಕೆ. ಕಳೆದ ಎರಡು ನಾನು ಶಿಬಿರಕ್ಕೂ ಕೂಡ ಅಟೆಂಡ್ ಮಾಡಿದ್ದೆ. ಪ್ರಾಣ ಒಂದು ವಿದ್ಯೆ ಆ ಒಂದು ವರ್ಕ್ಶಾಪ್ ಕೂಡ ಅಟೆಂಡ್ ಮಾಡಿದ್ದೆ. ಹಾಗೆ ಮಂತ್ರ ಸಮ್ಮೇಳನ ಕೂಡ ಅಟೆಂಡ್ ಮಾಡಿದ್ದೆ ನಾನು. ಅದರಲ್ಲಿ ಆಗಿರುವಂಥ ಅನುಭವಗಳ ಆಧಾರದ ಮೇಲೆ ಚಕ್ರ ಧ್ಯಾನವನ್ನು ಕೂಡ ನಾನು ಅಟೆಂಡ್ ಮಾಡಿದಾಗ ನಿಜವಾದ ಚಕ್ರದ ಧ್ಯಾನ ಅಂದ್ರೆ ಏನು, ಅದರ ಅನುಭವ ಏನು ಅನ್ನೋದು ಇಲ್ಲಿ ನನಗೆ ಖಂಡಿತ ಆಯ್ತು. ಯಾಕಂದ್ರೆ ನಾನು ಮೂಲತಃ ಆ ಯೋಗ ಶಿಕ್ಷಕಿ ಆಗಿರೋದ್ರಿಂದ, ಯೋಗ ಒಂದು ಆ ಮಾರ್ಗದಲ್ಲಿರೋದ್ರಿಂದ ನಾವು ಯೋಗಾಸನವನ್ನಷ್ಟೇ ಈಗ ಹೇಳ್ಕೊಡ್ತಾ ಇದ್ದೀವಿ. ಪರಿಪೂರ್ಣವಾದ ಯೋಗದ ಅರಿವು ಇನ್ನೂ ನಮಗ್ ಬಂದಿಲ್ಲ. ಆದ್ರೆ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ, ಹೆಸರಿಗೆ ನಾನು ಯೋಗ ಗುರು, ಯೋಗ ಶಿಕ್ಷಕಿ ಅಂತ ಹೇಳ್ಕೊಂಡು ಓಡಾಡ್ತಿರ್ತೀವಿ. ಆದ್ರೆ ಸಂಪೂರ್ಣವಾಗಿ ಯೋಗದ ಅರಿವಾಗ್ಬೇಕಂದ್ರೆ ಎಲ್ಲದರ ಅರಿವು ನಮ್ಗೆ ಆಗ್ತಾ ಹೋಗ್ಬೇಕು. ನಮ್ಮ ಅಸ್ತಿತ್ವ ನಾವು ತಿಳ್ಕೊಂಡಾಗ ಮಾತ್ರ ಇನ್ನೊಬ್ಬರಿಗೆ ನಾವು ಅದನ್ನ ತಿಳಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ತರಗತಿಯಲ್ಲೂ ಕೂಡ ನಾನು ಚಕ್ರ ಧ್ಯಾನ ಅಂದ್ರೆ ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೂ ಹೋಗಲ್ಲ. ಯಾಕಂದ್ರೆ ನಾವೆಲ್ಲ ಟೀಚರ್ಸ್ ಟ್ರೈನಿಂಗ್ ಮಾಡ್ಬೇಕಾದ್ರೆ ಏನ್ ಹೇಳ್ಕೊಟ್ಟಿರ್ತಾರೆ ಅಂದ್ರೆ, ಒಂದು ಪುಸ್ತಕದ ರೂಪದಲ್ಲಿ ಇಷ್ಟು ಚಕ್ರಗಳಿದೆ, ಇದು ಹೀಗಾಗತ್ತೆ ಹೀಗಾಗತ್ತೆ ಅಂತ ಬರೀ ಅಕ್ಷರ ರೂಪದಲ್ಲಿ ನಮ್ಗೆ ಹೇಳ್ಕೊಟ್ಟು ಒಂದು ಪಾಠ ರೂಪದಲ್ಲಿ ಬಿಟ್ಟಿರ್ತಾರೆ. ಅನುಭವ ಗೊತ್ತಿಲ್ಲ, ಏನಾಗತ್ತೆ, ಯಾವಾಗ ಆಗತ್ತೆ, ಯಾವ ರೀತಿ ಆಗತ್ತೆ, ಆದಾಗ ಯಾವ ರೀತಿ ಎನರ್ಜಿ ಇರುತ್ತೆ, ಅದನ್ನ ಹೇಗೆ ನಾವು ಅದನ್ನ ನಮ್ಮೊಳಗೆ ಇಟ್ಕೊಳ್ಬೇಕು, ಏನು ನಮ್ಗೆ ಗೊತ್ತಿರ್ಲಿಲ್ಲ. ಸೊ ಹಾಗಾಗಿ ಆ ನನ್ನಲ್ಲೊಂದು ತುಡಿತ ಯಾವಾಗ್ಲೂ ತೀವ್ರತೆ ಅಂತ ಏನ್ ಯಾವಾಗ್ಲೂ ಗುರುಗಳು ಹೇಳ್ತಾರೆ, ಆ ತುಡಿತ ಯಾವಾಗ್ಲೂ ಇತ್ತು ನನ್ನಲ್ಲಿ. ಆ ಒಂದು ಚಕ್ರ ಧ್ಯಾನ ಕಲಿಬೇಕು ಅಥವಾ ಅದು ಆಗ್ಬೇಕು ಅನುಭವ ನನಗೆ, ಯೋಗ ಅನ್ನೋ ಒಂದು ಹೆಸರು ಏನಿದೆ ಅದನ್ನ ಪರಿಪೂರ್ಣವಾಗಿ ನಾನು ಅನುಭವಿಸ್ಬೇಕು ಅಂತ ನನ್ನಲ್ಲಿ ಯಾವಾಗ್ಲೂ ಆ ತುಡಿತಾ ಇತ್ತು. ಅದಕ್ಕೆ ಒಂದು ಪೂರಕವಾಗಿ ಆ ಭಗವಂತ ನನಗೆ ಋಷಿ ಟ್ರೈಬ್ನ ಮುಖಾಂತರ ಅದನ್ನ ಸಾಕಾರಗೊಳಿಸಿದ್ದಾರೆ. ಅದನ್ನ ಖಂಡಿತವಾಗ್ಲು ಇಲ್ಲಿ ಬಂದ್ಮೇಲೆ ಅನುಭವ ಹೇಗೆ ಹೇಳ್ಕೊಳ್ಳೋದು ಅದನ್ನ, ಆದ್ರೆ ನನ್ಗಾಗಿರುವಂತ ಕೆಲವೊಂದು ಅನುಭವಗಳನ್ನ ಹೇಳ್ಕೊಡ್ತೀನಿ. ಆ, ಇದನ್ನ ನೀವು ಚೆಕ್ ಲಿಸ್ಟ್ ಚೆಕ್ ಪಾಯಿಂಟ್ ಅಂತ ತಗೋಬಹುದು. ಜೀವನದಲ್ಲಿ ನಮ್ಗೆ ಎಷ್ಟೋ ಬಾರಿ ಆಗ್ತಾ ಇರುತ್ತೆ, ಅನೇಕ ಬಾರಿ ಅನುಭವಗಳು, ಅದು ಇದೇನಾ ಅಂತ ನಮಗೆ ಗೊತ್ತಿರೋದಿಲ್ಲ. ಇಲ್ಲಿ ಬಂದಾಗ ಹೌದು ನಾವ್ ಈ ಮಾರ್ಗದಲ್ಲಿ ಇದ್ದೀವಿ ಅನ್ನೋ ಒಂದು ಸಂತೃಪ್ತಿ ಭಾವನೆನೂ ಇರುತ್ತೆ. ಇನ್ನೇನಾದ್ರೂ ನಾವ್ ಅದನ್ನ ಆ ಸರಿಯ ನಮ್ ಜೀವನದಲ್ಲಿ ನಾವು ಸರಿಯಾಗಿ ನಡೀತಿಲ್ಲ ಅಂದ್ರೂ ಕೂಡ ಹೌದು ಸರಿ ಮಾಡ್ಕೊಳ್ಬೇಕು ಇನ್ನಷ್ಟು ನಾನು ಅನ್ನೋದು ಕೂಡ ನಮ್ಮ ಅರಿವಿಗೆ ಬರ್ತಾ ಹೋಗುತ್ತೆ. ಅದ್ರಲ್ಲಿ ನನಗೆ ಮೂಲಾಧಾರದಲ್ಲಿ ಆದಂತ ಅನುಭವ ಇರ್ಬೋದು, ಸ್ವಾಧಿಷ್ಠಾನದಲ್ಲಿ ಆದಂತ ಅನುಭವ ಅನುಭವ ಇರ್ಬೋದು, ಅದ್ರಲ್ಲೂ ಮಣಿಪುರದಲ್ಲಂತೂ ಕೂಡ ನಿಜವಾಗ್ಲೂ ನನ್ಗೆ ಯಾವ ರೀತಿ ಅನುಭವ ಇತ್ತು ಅಂದ್ರೆ, ನಾನು ಭೂಮಿ ಮೇಲೆ ಇಲ್ಲ ನನ್ನ ಪಾದ, ಅಂದ್ರೆ ನನ್ನ ಪಾದ ಕೆಳಗೆ ಫಿಸಿಕಲಿ ನಾನು ಆ ರೀತಿ ಇದ್ದೀನಿ, ಬಟ್ ನಾನು ಸೂಕ್ಷ್ಮ ಶರೀರದ ಮುಖಾಂತರ ನಾನು ಫುಲ್ ಫ್ಲೋಟ್ ಆಗ್ತಾ ಇದ್ದೀನಿ. ನನ್ನ ಹೇಗಿತ್ತು ಅಂತಂದ್ರೆ ಇಡೀ ನಾನು ಎಂಟಿ, ಏನು ಇಲ್ಲ ನನ್ನೊಳಗೆ ಅನ್ನುವಂತ ಸ್ಥಿತಿಯಲ್ಲಿದ್ದೆ ನಾನು. ಎಲ್ಲರೂ ನನಗೆ ಆ ಸ್ಥಿತಿಯಲ್ಲಿ ಹೇಗ್ ಕಾಣಿಸ್ತಿತ್ತು ಅಂದ್ರೆ ವಾತ್ಸಲ್ಯ ಅಂತ ಹೇಳ್ತಾ ತುಂಬಿ ಬರ್ತಾ ಇತ್ತು. ಎಲ್ಲರೂ ಎಷ್ಟು ದೊಡ್ಡ ಹಿರಿಯರಿದ್ರು ಕೂಡ ನನಗೆ ಪುಟ್ಟ ಮಕ್ಳೇನೋ ನನ್ನ ಮಕ್ಳೇನೋ ಇವರೆಲ್ಲರೂ ಕೂಡ ಅನ್ನೋ ರೀತಿ ನಂಗೆ ತುಂಬಾ ಅದು ಫೀಲ್ ಆಗ್ತಿತ್ತು. ಸುಮಾರು ಒಂದು ಸಮಯಗಳ ಕಾಲ ನಂಗೆ ಹೊರಗೆ ಬರಕ್ ಆಗ್ತಾನೆ ಇರ್ಲಿಲ್ಲ. ಆಮೇಲೆ ಆ ಭಗವಂತನ ವಾಪಸ್ ಮತ್ತೆ ಕರ್ಕೊಂಡ್ ಬಂದ್ರು ಅಂತ ಅನ್ಸುತ್ತೆ, ಗುರುಗಳ ಒಂದು ದಯೆಯಿಂದ ಮತ್ತೆ ಅದು ವಾಪಸ್ ಬಂದ್ವಿ ನಾವು. ತಿರ್ಗಿ ಅದಾದ್ಮೇಲೆ ಅನಾಹತ ಚಕ್ರದಲ್ಲಿ ಇರ್ಬೋದು, ಅಲ್ಲಿರುವಂತ ಒಂದಷ್ಟು ಎಮೋಷನ್ಸ್, ಎಷ್ಟೇ ಯೋಗ ಗುರು ಅಂತ ಮೇಲೆ ನಾವು ಪೋಸ್ಟ್ ಕೊಟ್ಕೊಂಡಿದ್ರು ಕೂಡ ಒಳಗೆ ಒಂದಷ್ಟು ಒಳಗಡೆ ಇಟ್ಕೊಂಡೇ ಇರ್ತೀವಿ, ಅದ್ ನಮ್ಗೆ ಗೊತ್ತಿರಲ್ಲ. ಮೇಲ್ನೋಟಕ್ಕೆ ನಾವೆಲ್ಲರೂ ಚೆನ್ನಾಗಿರ್ತೀವಿ, ಆದ್ರೆ ನಮಗೆ ಆ ಒಂದು ಆಳಕ್ಕೆ ಹೋದಾಗ ನಾವೇನೆಲ್ಲ ಅದು ಇಟ್ಕೊಂಡಿದೀವಿ ನಮ್ಗೆ ಗೊತ್ತಾಗತ್ತೆ. ಅದೆಲ್ಲವನ್ನ ರಿಲೀಸ್ ಮಾಡುವಂತ ಒಂದು ಅವಕಾಶ ಇಲ್ಲಿ ನಮಗ್ ಸಿಕ್ತು. ಹಾಗೆ ನಾನು ವಿಶುದ್ಧಿ ಚಕ್ರಕ್ಕೆ ಹೋದಾಗ್ಲಂತೂ ಅಮೇಸಿಂಗ್ ಅನುಭವ.
ಲಾಟ್ ಆಫ್ ಇನ್ಸ್ಟ್ರೂಮೆಂಟ್ಸ್ ನನಗೆ ಆ ಸಿತಾರ್ ಇರ್ಬೋದು ಅಥವಾ ನನಗೆ ವೀಣೆ ಇರ್ಬೋದು, ಕೊಳಲಿರ್ಬೋದು, ಶಂಖನಾದ ಇರ್ಬೋದು, ಎಲ್ಲವೂ ಕೂಡ ಆ ಕಂಡು ನನ್ನ ಗಂಟಲಿನ ಭಾಗದಲ್ಲಿ ಆ ಸಿತಾರಿನ ಒಂದು ನುಡಿಸುವಂತ ಭಾಗ ಏನಿದೆ ಆ ಭಾಗ ನನ್ನಲ್ಲಿ ಗಂಟಲಲ್ಲಿದೆ, ಅದನ್ನ ಎರಡು ಮೂರು ಬೆರಳುಗಳು ಬಂದು ಅದನ್ನ ಆ ತಂತಿಯನ್ನ ಸರಿ ಮಾಡ್ತಾ ಇದೆ. ಆ ಒಂದು ಮೂಮೆಂಟ್ ಸರಿ ಮಾಡಿ ಕೈಗಳು ಹೋಗಿದ ತಕ್ಷಣ ನನಗೆ ರಿಯಲ್ ಆಗಿ ಜೋರಾಗಿ ಕೆಮ್ಮಲು ಬಂತು. ನಾನು ಕೆಮ್ದೆ, ಸುಮಾರು ಹೊತ್ತು ಕೆಮ್ದೆ. ಯಾವಾಗ ಆ ಕೆಮ್ಮಲು ನನಗೆ ಪೂರ್ತಿ ನಿಂತು ಆವಾಗ ನನ್ಗೆ ಫುಲ್ ಸರಾಗ. ಈ ಗಂಟ್ಲಲ್ಲಿ ಈಗ ಎಷ್ಟು ಆರಾಮಿದೆ ಅಂತಂದ್ರೆ ಆ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು, ಮತ್ತೆ ಸ್ಪಷ್ಟತೆ ಬಂದಿದೆ ನನಗೆ ತುಂಬಾ ಚೆನ್ನಾಗಿ, ಎಲ್ಲೂ ಅಡೆತಡೆ ಇಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಮೋಸ್ಟ್ಲಿ ನನ್ನ ಮಾತನ್ನ ನೀವೆಲ್ಲರೂ ಕೇಳಿಸ್ಕೊತಿದ್ರ ಅಂತ ಅನ್ಸುತ್ತೆ ನನಗೆ. ಸೊ ಹಾಗೆ ಆ ವಿಶುದ್ಧಿಯಿಂದ ಇವತ್ತು ಆಜ್ಞಾಚಕ್ರ ಕರ್ಕೊಂಡು ಹೋದಾಗ ಜೀವನದಲ್ಲಿ ಒಂದು ದೊಡ್ಡ ಅನುಭವ ಹೇಳ್ತೀನಿ ನಾನು, ತುಂಬಾ ಅದ್ಭುತವಾದ ಅನುಭವ. ಯಾವ ರೀತಿ ಅಂತ ಹೇಳಿದ್ರೆ, ಗುರುಗಳ ಹಿಂಭಾಗದಲ್ಲಿ ಅವರದೇ ಆದಂತ ಒಂದು ಪ್ರಭಾವಳಿ ಎಷ್ಟು ಪ್ರಕಾಶಮಾನವಾಗಿತ್ತು ಅದು ಅಂತ ಹೇಳಿದ್ರೆ, ಅದನ್ನ ಬಾಯಿ ಬಿಟ್ಟು ಹೇಳಕ್ ಹೋಗ್ತಾ ಇದೀನಿ ಗುರುಗಳಿಗೆ, ಅದು ಆಗ್ತಾ ಇಲ್ಲ ನನಗೆ, ಬಾಯಿ ವಾಯ್ಸ್ ಬರ್ತಾನೆ ಇಲ್ಲ. ನಾನು ಒಳಗಿಂದ ಎಷ್ಟೇ ಪ್ರಯತ್ನ ಪಡ್ತಾ ಇದ್ರು ಕೂಡ ಶಬ್ದ ಹೊರಗೆ ಬರ್ತಾನೆ ಇಲ್ಲ, ತಡಿತಾನೆ ಇದೀನಿ ತಡಿತಾನೆ ಇದೀನಿ, ಅದು ಬರ್ತಾನೆ ಇಲ್ಲ ನನಗೆ ಏನ್ ಹೇಳ್ಬೇಕು ಅಂತಾನು ಕೂಡ. ಅದೇ ಸಮಯಕ್ಕೆ ಒಂದು ಬಂದು ಒಬ್ರು ಮಾತಾಡಿದಾಗ ನಾನು ಅಲ್ಲಿಂದ ಅದನ್ನ ವಿಮುಕ್ತವಾಗಿ ಗುರುಗಳಿಗೆ ಹೋಗಿ ಹೇಳಿದೆ, ಅದು ಋಷಿಗಳ ಅನುಗ್ರಹ ಅಂತಾನು ಕೂಡ ಹೇಳಿದ್ರು. ಸೊ ಈ ರೀತಿ ಎಲ್ಲ ಅನುಭವಗಳನ್ನ ನಮಗೆ ಈ ತರಗತಿಯ ಮುಖಾಂತರ ಮಾಡಿಸ್ಕೊಟ್ಟಂತಹ ನಮ್ಮ ಗುರುಗಳಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ಅವರ ಎಲ್ಲಾ ಒಂದು ಸದಸ್ಯರಿಗೂ ಕೂಡ ಇಷ್ಟು ನಮ್ಮನ್ನ ಈ ಮಟ್ಟಕ್ಕೆ ಕರ್ಕೊಂಡು ಬಂದಿದ್ದಕ್ಕೆ ಅವರೆಲ್ರಿಗೂ ಕೂಡ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ಇದೇ ರೀತಿ ಅನುಭವಗಳನ್ನ ತಾವೂ ಕೂಡ ಪಡಿಬಹುದು, ಪ್ರತಿಯೊಬ್ಬರೂ ಕೂಡ ಪಡಿಬಹುದು. ಅದು ಯಾರೋ ಒಬ್ರು ಸ್ವತ್ತಲ್ಲ ಖಂಡಿತವಾಗ್ಲು. ಹಾಗಾದ್ರೆ ಅದ್ರನ್ನ ಆ ತೀವ್ರತೆ ಇರ್ಬೇಕು, ಅವ್ರು ಏನ್ ಹೇಳ್ಕೊಡ್ತಾರೆ ಪ್ರತಿನಿತ್ಯ ನಾವು ಅಭ್ಯಾಸ ಮಾಡಿದಾಗ ಮಾತ್ರ ಆ ಕಂಟಿನ್ಯೂಟಿಯಲ್ಲಿ ನಾವ್ ಇರ್ತೀವಿ. ಇಲ್ಲ ಅಂದ್ರೆ ಇವತ್ತು ನಾನು ಇವತ್ತೇನೋ ನೋಡ್ದೆ ಗುರುಗಳಲ್ಲಿ, ಅಥವಾ ಇವತ್ತೇನೋ ಅನುಭವಿಸ್ತೆ, ತಿರ್ಗಿ ಮನೆಗೆ ಹೋಗಿ ಯಥಾ ಪ್ರಕಾರ ನನ್ನ ಜೀವನದಲ್ಲಿ ನಾನು ಅದೇ ರುಟೀನ್ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಇದಕ್ಕೇನು ಅರ್ಥ ಇರೋದಿಲ್ಲ. ಇಂಥ ನೂರ್ ಕ್ಯಾಂಪ್ಗಳನ್ನ ನೂರು ಗುರುಗಳನ್ನ ಹುಡ್ಕೊಂಡು ಹೋಗ್ತೀವಿ ಅಂದ್ರೂ ಕೂಡ ಯಾವ್ದಕ್ಕೂ ಅರ್ಥ ಸಿಗೋದಿಲ್ಲ. ನಿಜವಾಗ್ಲೂ ಬದಲಾವಣೆ ನಾನು ನಾನು ಟ್ರಾನ್ಸ್ಫಾರ್ಮ್ ಆಗ್ಲೇಬೇಕು ಅಂತ ಒಬ್ಬ ಮನುಷ್ಯನಿಗೆ ಏನಾದ್ರು ತೀವ್ರತೆ ಇದ್ರೆ ಒಂದೇ ಕ್ಯಾಂಪ್ ಸಾಕು ಅಂತ ಇಂಥ ಗುರುಗಳೇನಾದ್ರು ಸಿಕ್ಬಿಟ್ರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದೇ ಶಿಬಿರದಲ್ಲಿ ನಿಮ್ ಇಡೀ ಜೀವನ ಟ್ರಾನ್ಸ್ಫಾರ್ಮ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಆ ತೀವ್ರತೆ ಎಲ್ಲರಲ್ಲೂ ಕೂಡ ಇರ್ಲಿ, ಆ ತೀವ್ರತೆಗೆ ತಕ್ಕಂತೆ ಭಗವಂತ ನಿಮ್ಗೆ ಕನೆಕ್ಟ್ ಮಾಡ್ಕೊಡ್ತಾನೆ ಅಂತ ಹೇಳ್ತಾ ತುಂಬಾ ಹೃದಯ ಧನ್ಯವಾದಗಳು.